ಬಟ್ ಮಲ್ಲಮ್ಮಗಿನ ಭಾರಿ ನೀನೇ ಇದ್ದಿ. ಮಲ್ಲಮ್ಮನ ಡುಮ್ಮಿಯಾಳ.
ನಿಮ್ಮ ಮೇಡಮ್ ಬಂದಾಗ.
ಯಾರಿಗಾರ ದೇವ್ರ ಕೇಳೋದಿತ್ತು ಅಂತಂದ್ರೆ ಬರ್ರಿ, ಎಲ್ಲಿ ಏನ್ ಇದ್ದಿದ್ದು, ದೆವ್ವ ಇದ್ದಿದ್ದು, ದೇವ್ರ ಇದ್ದಿದ್ದು ಎಲ್ಲ ಕನ್ಫರ್ಮ್ ಮಾಡ್ಬಿಡ್ತಾರ ನೋಡ್ರಿ ಇವ್ರು. ನಾನು ಸ್ನಾನ ಮಾಡಿ ರೆಡಿ ಆಗುತ್ತೆ, ನನಗೆ ವೇಟ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಾನು ಜೀವ ಎಲ್ಲ ಇದ್ರಾಗಿರುತ್ತೆ, ಚಿಕನ್ ಬಿರಿಯಾನಿ ಚಿಕನ್ ಬಿರಿಯಾನಿ ಅಂತೇಳಿ. ಅದಕ್ಕೆ ಫ್ರೆಶ್ ಅಪ್ ಆದ ತಕ್ಷಣ ತಿನ್ನಾಕತ್ತೀನಿ ಚಿಕನ್. ಮಾರ್ನಿಂಗ್ ಗೈಸ್, 14ನೇ ದಿನದ ಲಾಗ್ಗೆ ಸ್ವಾಗತ ಸುಸ್ವಾಗತ. ನಮ್ಮಲ್ಲಿ ಚಾ ಪಾರ್ಟಿ ನಡೆದ ನೋಡ್ರಿ.
ಚಾ ತಗೋ.
ನಮ್ಮ ಹಾಸ್ಪಿಟ್ಲ್ ಸ್ಟಾಫ್ ನೋಡ್ರಿ, ಇಷ್ಟು ಮಂದಿ ಚಾ ಪಾರ್ಟಿ ಮಾಡಕತ್ತಾರ ಮುಂಜಾನೆ ಮುಂಜಾನೆ. ಏ ಪಟ ಪಟ ಹಾಕ್ರಿ ನನಗೆ ಚಾ. ನನ್ನ ಸಲಕ್ಕೆ ಐತಿ. ಬರ್ರಿ ಫ್ರೆಂಡ್ಸ್, ಚಾ ಕುಡಿಯಮ್.
ಇಲ್ಲಿದ್ದವ್ರು ಕುಡಿಸ್ತಾ.
ಏ ಇದು ಕಾಫಿ ಅದ, ಇದು ಕಾಫಿ ತಂದಿರಿ. ಬರ್ರಿ ಫ್ರೆಂಡ್ಸ್, ಕಾಫಿ ಕುಡಿಯಮ್.
ರಾಯಮ್ಮ.
ಆಯಮ್ಮ ಕೊಡ್ರಿ, ಆಯಮ್ಮಗ ಥಂಡಿ ಹಿಡ್ದದ, ರಾತ್ರಿಗೆ ಡೆಲಿವರಿ ಮಾಡ್ಯಾಳ.
చెప్పు, నీది ఏం కథ? ఏం కథ చెప్పమ్మా.
ఏం కథ చెప్పాలా? నాకు కాలేదు, ఇంకా పైన మేడం తిడుతుంది.
ఏమి?
పైన.
ఇడదా మంత్రం ఇస్తుందా? దా ఇడదా. ఇద్దానే చెప్తాను. ఇది నింబడిడా ఇడదా అంతా.
ತಾಂತ್ರಿಕ ಮಾಂತ್ರಿಕ ಮತ್ತ ಅದೇನು ದೇವ್ರು ಹೇಳೋರು ಏನೇನ್ ಅಂತಾರ ನೋಡ್ರಿ, ಇವ್ರೇ ನೋಡ್ರಿ.
అన్ని పీడ అందరూ ఈడ.
ನಂಬಲ್ಲಿ ಇವ್ರೇ ಅವ್ರು.
పొయ్యోలు పీడ.
ಯಾರಿಗಾರ ದೇವ್ರ ಕೇಳೋದಿತ್ತು ಅಂತಂದ್ರೆ ಬರ್ರಿ, ಎಲ್ಲಿ ಏನ್ ಇದ್ದಿದ್ದು, ದೆವ್ವ ಇದ್ದಿದ್ದು, ದೇವ್ರ ಇದ್ದಿದ್ದು ಎಲ್ಲ ಕನ್ಫರ್ಮ್ ಮಾಡ್ಬಿಡ್ತಾರ ನೋಡ್ರಿ ಇವ್ರು. ಆಯಮ್ಮನ ಕಾಲಾಗ ಲಿಪುಟು ಕಾಲಾಗ ಸಾಕಾಗಿದೆ ನೋಡಿ ನಾನು, ಬರೀ ಲಿಪುಟು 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 ಅನ್ಕಂತ.
ಬರ್ತೀನಿ.
ನೀನು ಇಲ್ಲಿ ನೋಡಿ, ನೀನು ಶ್ರೀದೇವಿ, ಶ್ರೀದೇವಿಕಿನ್ನ ಕಮ್ಮಿ ಕಾಣ್ಸಕತ್ತಿ ನೋಡಿ, ಅಷ್ಟು ಮಸ್ತ್ ಕಾಣಕತ್ತಿ. ಹೌದಿಲ್ಲ ಫ್ರೆಂಡ್ಸ್? ಹೆಂಗ್ ಕಾಣಕತ್ತಾಳ ನಮ್ಮ ಆಯಮ್ಮ ಹೇಳ್ರಿ ನೋಡಿ. ಎಷ್ಟು ಬೆಳ್ಳಗಿದ್ದೆ ಯವ್ವ, ನನಕಿನ್ನ ಬೆಳ್ಳಗಿದ್ದಿ ನಿನಗ.
ಭಾಳ ಬೆಳ್ಳಗಿತ್ತೀನಿ.
ಭಾಳ ಭಾಳ ಬೆಳ್ಳಗಳ ನಮ್ಮ ಆಯಮ್ಮಂಟಿ ನೋಡ್ರಿ. ಮಿನಿಮಮ್ ಏನಿಲ್ಲ ಅಂತಂದ್ರೆ ಎಷ್ಟದ ಆಯಮ್ಮಂಟಿ ನಿನ್ ವಯಸ್ಸು?
ನಾ ಆಧಾರ್ ಕಾರ್ಡ್ ಹುಟ್ಟಿದ ಕಾರಟ ಇಲ್ಲ ನೋಡಮ್ಮ ನನ್ನ ಬಳಿ.
ಆಧಾರ್ ಕಾರ್ಡ್ ಇಲ್ಲ ಆಕಿನ್.
ಆಧಾರ್ ಕಾರ್ಡ್ ಅದ.
ಅದ.
ಹುಟ್ಟಿನ ಡೇಟ್ ಇಲ್ಲ.
ಹುಟ್ಟಿನ ಡೇಟ್ ಇಲ್ಲ ಆಕಿಂದು. ಇರ್ಬೋದೇನೋ ಒಂದು 30-40.
ಹಾ, ಹೆಚ್ಚಿರ್ಬೇಕು.
ಇಲ್ಲೇ ಹಂಗೆ ಕಾಣಕತ್ತೀನಿ, 30 ವಯಸ್ಸಿನ ಹುಡುಗಿ ಕಣ್ಣ ಕಾಣ್ಸಕತ್ತಾಳಿಲ್ರಿ ಈಕಿ. ಖರೆ ಖರೆ ಹೇಳ್ರಿ.
30 ವರ್ಷದಿಂದ ನನ್ನ ಮಗಳ ದೊಡ್ಡಾಕಿ.
ನಿನ್ ಮಗಳು ಇದ್ದಿರ್ಬೋದು, ಬಟ್ ನೀನು ಹಂಗೆ ಕಾಣ್ಸಾಕತ್ತಿದ್ ಗೊತ್ತ, ಅಷ್ಟು ಚಲೋ ಇದ್ದಿ ನೀನು, ಅಷ್ಟು ಭಾರಿ ಇದ್ದಿ ನೀನು.
ಏಯ್ ಬಾ, ನನ್ಕಿನ್ನ ಬಾರಿ ಮಲ್ಲ ಮಾಡಲ್ಲ ನೋಡ್ತಿದ್ದಿಲ್ಲ.
ಮಲ್ಲಮ್ಮ ಹಾಳ ಬಿಡು, ಮಲ್ಲಮ್ಮನ್ ಕೂಡ ಒಂದಿನ ಮಾಡ್ತೀನಿ. ಬಟ್ ಮಲ್ಲಮ್ಮಗಿನ ಭಾರಿ ನೀನೇ ಇದ್ದಿ. ಮಲ್ಲಮ್ಮನ ಡುಮ್ಮಿಯಾಳ.
ನೀವು ಮೇಡಮ್ ಬಂದಾಗನೇ ಮಾಡ್ತಿದ್ ಬಾ. ಇಲ್ಲೇ ಬರ್ಬೇಕು.
ಇದು ಒತ್ತಬೇಕೆ, ಒತ್ತಿದ್ರೆ ಕೆಳಗೆ ಬರ್ತದೆ, ಅದನ್ನು ಒತ್ತಕ್ಕೆ ಬರಂಗಿಲ್ಲ. ನಮ್ಮ ಆಯಮ್ಮಗ ಲಿಪುಟು ಬೇಕು, ಬಟ್ ಲಿಪುಟು ಹೆಂಗೆ ಯೂಸ್ ಮಾಡ್ಬೇಕಂತಾನೆ ಗೊತ್ತಿಲ್ಲ ನಮ್ಮ ಆಯಮ್ಮಗ.
ಅಮ್ಮ ಒಳಗೆ ಹೋಗಿ ಸಿಗುದಿಲ್ಲಪ್ಪ. ಇಲ್ಲಿ ಒತ್ತಿ.
ಸಿಗ ಬಿದ್ರೆ ಬಿದ್ದು ಏನಾಗ್ತದ?
ಯಾರು ಬರ್ಲಿಕ್ಕೆ ಅಲ್ಲೇ ಸಾಯ್ಬೇಕು.
ಎದಕ್ ಸಾಯ್ತಿದ್? ಯಾರು ಬಂದೇ ಬರ್ತಾರ, ಫೋನರ್ ಹಚ್ಚತಾರಲ್ಲ.
ಯಾರು ಬರ್ತಾರ ಅವಾಗ.
ಟುಂ ಟುಂ ಟುಡುಂ.
ಫ್ರೆಂಡ್ಸ್, ಏನು ಗೊತ್ತು, ನಾ ಇವತ್ತು ಜಲ್ದಿನೇ ಊಟ ಮಾಡಾಕತ್ತೀನಿ. ಯಾಕಪ್ಪ ಅಂತಂದ್ರೆ ನಿನ್ನೆ ನೈಟ್ ನಾನು ಹೇಳಿದ್ನಲ್ಲ ಬಿರಿಯಾನಿ ಊಟ ಅದ ಇವತ್ತು ಅಂತೇಳಿ ಗೀಸಿಂದ. ನನಗೆ ಬಿರಿಯಾನಿ ಅಂದರೆ ಭಾಳ ಅಂದ್ರೆ ಭಾಳ ಇಷ್ಟ. ಬಿರಿಯಾನಿ ಚಿಕನ್ ಅಂತಂದ್ರೆ ಬಟ್ ಇಷ್ಟ. ನಾನು ಭಾಳ ಭಾಳ ತೆಕ್ಕಿ ಗಂಟ್ಲೆ ತಿನ್ನಂಗಿಲ್ಲ ನಾನು. ಅಷ್ಟೇ ತಿನ್ನೋಕ್ಕಾಗಿಲ್ಲ, ಅದ್ರಾಗ ಸ್ವಲ್ಪ ಉಳಿಸಿ ಗೇಸಿಂದ ಇಟ್ಟು ತೆಗೆದು ಇಟ್ಟಿದ್ದೆ, ಫ್ರಿಜ್ನಾಗ ಇಟ್ಟಿದ್ದೆ. ಇವತ್ತು ಮುಂಜಾನೆ ಬಂದು ಗೇಸಿಂದ ಬಿಸಿ ಮಾಡ್ಕೊಂಡು ತಿನ್ನಕತ್ತೀನಿ. ನಾನು ಸ್ನಾನ ಮಾಡಿ ರೆಡಿ ಆಗುತ್ತೆ, ನನಗೆ ವೇಟ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನನ್ನ ಜೀವ ಎಲ್ಲದ್ರಾಗಿರುತ್ತೆ, ಚಿಕನ್ ಬಿರಿಯಾನಿ ಚಿಕನ್ ಬಿರಿಯಾನಿ ಅಂತ. ಅದಕ್ಕೆ ಫ್ರೆಶ್ ಅಪ್ ಆದ ತಕ್ಷಣ ತಿನ್ನಾಕತ್ತೀನಿ ಚಿಕನ್ ಬಿರಿಯಾನಿ. ನಂಗೆ ಚಿಕನ್ ಅಂದರೆ ಇಷ್ಟ ಇಷ್ಟ. ನಾನು ತೆಕ್ಕಿ ತೆಕ್ಕಿ ತಿನ್ನಂಗಿಲ್ಲ. ಇಷ್ಟಿಷ್ಟು ಇಷ್ಟೇ, ನನ್ನ ಹೊಟ್ಟೆ ಇಷ್ಟೇ ಅದ.
ರೆಡಿಯಾಗಿ ಡ್ಯೂಟಿಗೆ ಹೋಗೋ ಟೈಮಿಗೆ ಹಂಗೆ ಗೌರ್ಮೆಂಟ್ ಹಾಸ್ಪಿಟಲ್ದಾಗ ನಂದೊಂದು ರಿಪೋರ್ಟ್ ರಿಸೀವ್ ಮಾಡ್ಕೊಳ್ಳೋದಿತ್ತು, ಅದಕ್ಕೆ ಹೋಗಿದ್ದೆ. ಫೋರ್ತ್ ಸ್ಯಾಟರ್ಡೆ ಇತ್ತು ಅಂತಂದು ಎಲ್ಲ ಕ್ಲೋಸ್ ಇತ್ತು, ನನಗೆ ಗೊತ್ತಿರಲಿಲ್ಲ, ನೆನಪು ಹೋಗಿಸಿಂದ ಹೋಗಿದ್ದೆ. ಅದಾದಮೇಲೆ ನಾನು ಡ್ಯೂಟಿಗೆ ಹೋಗಿಸಿಂದ ಜಾಯ್ನ್ ಆಗಿ ಟೈಮ್ ಇತ್ತು ಅಂತ ಹೇಳಿ ಅಲ್ಲಿ ವೀಡಿಯೋ ಮಾಡಿದ್ರೆ ಅಂತ ಹೇಳಿ ಗಾರ್ಡನ್ಗೂ ಹೋಗಿದ್ದೆ. ಅಲ್ಲಿ ಗಾರ್ಡನ್ದು ಇನ್ನು ಕೀಲಿ ಓಪನ್ ಆಗಿದ್ದಿಲ್ಲ, ಅದಕ್ಕೆ ಕಾಂಪೌಂಡ್ ಹಾರಿ ಹೋಗಿ ಗೇಸಿಂದ ಹರಸಾಹಸ ಮಾಡಿ ವೀಡಿಯೋ ಮಾಡೀವಿ ನೋಡ್ರಿ.
ವಿಡಿಯೋ ಆಯ್ತು, ಇವತ್ತು ಸಂಜೆಗೆ 6 ಗಂಟೆಗೆ ಅಪ್ಲೋಡ್ ಮಾಡ್ತೇವೆ.
ಮಕ್ಕಳ ಹೈರಾಣ. ಸಾರಿ, ಇವತ್ತು ಎಡಿಟ್ ಮಾಡೋದಾಗಲ್ಲ, ನಂಗೆ ಕೆಲಸ ಭಾಳವ, ಆಕಿನೇ ಮಾಡ್ಬೇಕು.
ಆಯ್ತು, ನಾನೇ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ಲ ವಿಡಿಯೋ ನಾವು ಎಡಿಟ್ ನಾನೇ ಮಾಡ್ತೀನಿ. ಅವ ಏನು ಮಾಡ್ತಾನೆ, ಸುಮ್ಮನೆ ಡೌ ಮಾಡ್ತಾನೆ ಡೌ ರಾಜ.
ಹೌದು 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 ಹೌದು, ಗೊತ್ತಾತ ಎಡಿಟ್ ಏಟ್ ಚೇಂಜಸ್ ಅದ ಅಂತ.
ಈಗ ನೋಡ್ರಿ ಕಾಂಪೌಂಡ್ ಹಾರ್ಲತ್ತಿದೀವಿ ನೋಡ್ರಿ.
ಜಡೆಂಗೋ ಪಿಂಡ ಪಕ್ಕ ಒಂದ್ಸರಿ ಹಿಂಗೆ ಒಂದು ಪಾರ್ ಹಿಂಗೆ ಮ್ಯಾಲ ಎಲ್ಲೋ ಒಂದು ಮ್ಯಾಲ ಇದ್ರ ಮೇಲೆ ಇರುತ್ತೆ, ಬ್ಯೂಟಿ ಮೇಲೆ ರೇಷ್ಮಾ ಇದು ಅನ್ನೋ ಬುಕ್ಕಳು ಪೂರ ಹಿಂಗೆ ಡೀಪ್ ಹೋಗಿರುತ್ತೆ ನೋಡಿ ಪಾರ್ ಗಿಡದ ಹಪ್ಪು.
ಇವರು ಉಪಯೋಗಿಸುವ ಕೊಬ್ಬರಿ ಎಣ್ಣೆ ತುಂಬಾ ಸ್ಟ್ರಾಂಗ್ ಆಗಿದೆ ನೋಡಿ. ಇಷ್ಟು ದಿನ ಕೂದಲೇ ಇದ್ದಿದ್ದಿಲ್ಲ, ಈ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಕೂದಲ ಬಂದವ್. ಜರ ಮೋತಿ ತೋರ್ಸಪ್ಪ ನಿಂದು.
ಏ ಅವ್ವ ಬಿಡ. ಏಯ್
ಝೂಮ್ ಮಾಡಿ ಮಾಡಿ ಝೂಮ್ ಮಾಡಿ ಮಾಡಿ ತೆಗಿತೀನಿ.
ಏಯ್ ಸುಗ್ಡ ನೀನು.
ಡ್ಯೂಟಿಗಿನ್ನ ಜಾಸ್ತಿ ವೀಡಿಯೋಗಳು, ಲಾಗ್ಗಳು ಮತ್ತು ಸುತ್ತಾಡದೆ ಮಾಡ್ಲತ್ತೀನಿ ನೋಡ್ರಿ. ಅಲ್ಲಿ ಸ್ವಲ್ಪ ಜ್ಯೂಸ್ ಕುಡಿದ್ರೆ ಆಯ್ತು ಅಂತೇಳಿ ಜ್ಯೂಸ್ ಸೆಂಟ್ರಿಗೆ ಹೋಗಿದ್ವಿ. ಜ್ಯೂಸ್ ಆರ್ಡರ್ ಮಾಡಿ ಜ್ಯೂಸನ್ನು ಕುಡ್ದೆ ನಾನು. ಯಾವ್ದಪ್ಪ ಅಂತಂದ್ರೆ ತರ್ಬೂಜ್ ಜ್ಯೂಸ್ ಕುಡ್ದೆ. ಅವ ಚಿಕ್ಕು ಶುಗರ್ಲೆಸ್ ಕುಡ್ದನು, ಚಲೋ ಇತ್ತು.
ಅವ ನೋಡ್ರಿ ಎಡಿಟಿಂಗ್ ಮಾಡಕತ್ತಾನ ವಿಡಿಯೋ, ನಾ ಜ್ಯೂಸ್ ಕುಡ್ದಾಕತ್ತೀನಿ.
ಟೇಸ್ಟ್ ಮಾಡಿ ಗೀಸಿಂದ ಬಂದ್ವಿ. ಅದಾದಮೇಲೆ ವೀಡಿಯೋ ಮಾಡಿದ್ವಲ್ಲ ಗಾರ್ಡನ್ ಒಳಗೆ, ಅದನ್ನು ಎಡಿಟ್ ಮಾಡಾಕತ್ತಿದ್ನು, ತೋರ್ಸತ್ತಿದ್ರು ನೋಡ್ರಿ.
ಟೇಸ್ಟ್ ನೋಡಿ ನೋಡು, ಶುಗರ್ಲೆಸ್ ಮಾಡಿದ್ರಿ ಹಾಕಿದ್ರ ಇದೇ ನೋಡು.
ಎಡಿಟ್ ಆ್ಯಕ್ಚುಲಿ ಅಣ್ಣನೇ ಮಾಡ್ತಾನೆ, ಗಣೇಶ್ ಅಣ್ಣನೇ ಎಲ್ಲ ವೀಡಿಯೋ ಅವ. ಮತ್ತು ನಾ ಯಾವ್ಯಾವೆಲ್ಲ ವೀಡಿಯೋ ಮಾಡಿವಲ್ಲ ಎಲ್ಲ ವೀಡಿಯೋಸ್ಗಳು ಅವನೇ ಎಡಿಟ್ ಮಾಡ್ತಾನೆ. ಭಾಳ ಚಲೋ ಎಡಿಟ್ ಮಾಡ್ತಾನೆ. ಇವಾಗೆ ಮಾಡ್ಲತ್ತಾನಂದ್ರೆ ಭಾಳ ಚಲೋ ಎಡಿಟ್ ಮಾಡ್ತಾನೆ ನೋಡ್ರಿ ಅವ.
ಫ್ರೆಂಡ್ ಜಸ್ಟ್ ಹೀಗೆ ಡ್ಯೂಟಿಲಿಂತ ಬಂದ, ಗಾಡಿ ಮೇಲೆ ಬಂದ. ಅಬ್ಬಾ ಏನು ಚಳಿ ಅದ ಅಂತೀರಿ, ಪೂರಾ ಕಾಶ್ಮೀರಿ ಆದಂಗೆ ಆಗ್ಯದ ನಮ್ದು ಗುಲ್ಬರ್ಗ. ಅಷ್ಟು ಚಳಿ ಅದ ನಿಜ ಕರೆ ಹೇಳ್ಬೇಕಂತಂದ್ರೆ ಭಾಳ ಚಳಿ ಅದಪ್ಪ. ಗಾಡಿ ಮೇಲೆ ಬರ್ತೀವಿ, ಹಿಂಗೆ ತಣ್ಣಗೆ ಗಾಳಿ ಹಿಂಗೆ ಮುಖಕ್ಕೆ ಹೊಡೆದ್ರ ತಳಕ್ಕಾಗವಲ್ತು ಅಷ್ಟೇ. ನಾವು ಇಷ್ಟು ಪ್ಯಾಕ್ ಆಗಿ ಬಂದ್ರೂ ಅಷ್ಟು ಚಳಿ ಅದ. ಈಗ ಫ್ರೆಶ್ ಅಪ್ ಆಗಕ್ಕೆ ಒಲ್ಲೆ ಅನ್ಸಾಕತ್ತದ ನೋಡ್ರಿ, ಯಾಕಂತಂದ್ರೆ ತಣ್ಣೀರದ ಭಾಳ ಕಷ್ಟ ಅನ್ನಿಸ್ತದ.
ಜಸ್ಟ್ ಈಗ ಡ್ಯೂಟಿ ಮುಗಿಸ್ಕೊಂಡು ಬಂದ, ರೆಡಿಯಾಗಿ ಮತ್ತೆ ಇವಾಗ ಮತ್ತೆ 8 ಗಂಟೆ ಡ್ಯೂಟಿಗೆ ಹೋಗ್ಬೇಕು. ಆ್ಯಕ್ಚುಲಿ ಲೇಟಾಗಿ ಬಂದೆ ಇವತ್ತು. ಯಾಕಪ್ಪ ಅಂತಂದ್ರೆ 13th ಡೇದು ವ್ಲಾಗ್ ಅಪ್ಲೋಡ್ ಮಾಡೋಕ್ಕೆ ನನ್ಗೆ ಇದು 5Gನೇ ಅದ. ಆ್ಯಕ್ಚುಲಿ ಫೋನು 5G ಅದ, ಸಿಮ್ನು 5G ಅದ. ಅಂದ್ರೆ ಭೀ ಬಹಳ ಸ್ಲೋ ಅಪ್ಲೋಡ್ ಆಗ್ತದೆ. ಅಲ್ಲಿ ಫ್ರೀ ವೈಫೈ ಇತ್ತಲ್ಲ, ಅದ್ರ ಸಲಂದ ಮತ್ತೆ ನಾ ಯಾಕೆ ಮನೆಗೆ ಹೋಗಲಿ, ಲೇಟ್ ಆದರೂ ಪರವಾಗಿಲ್ಲ, ಇಲ್ಲೇ ಅಪ್ಲೋಡ್ ಮಾಡಿ ಹೋದ್ರಾಯ್ತು ಅಂತೇಳಿ ಎಲ್ಲ ಆ ವೀಡಿಯೋನ ಅಲ್ಲೇ ಎಡಿಟ್ ಮಾಡ್ದೆ, ವಾಯ್ಸ್ನು ಅಲ್ಲೇ ಕೊಟ್ಟು ಎಲ್ಲ ಈ ವಿಡಿಯೋ ಎಡಿಟ್ ಮಾಡಿ ಅದಾದಮೇಲೆ ಯೂಟ್ಯೂಬ್ದಾಗ ಅಪ್ಲೋಡ್ ಮಾಡಿದ್ಮೇಲೆ ಮತ್ತೆ ಮನೆಗೆ ಬಂದೆ ನಾನು. ಅದಕ್ಕೆ ಲೇಟ್ ಆಯ್ತು. ನಿನ್ನೆ ಕೊಟ್ಟಿದ್ದ ಕಲಾಕಂದ್ ಪೇಡ ಇವತ್ತು ತಿನ್ಲತ್ತೀನಿ ನೋಡ್ರಿ ನಾ. ನಿನ್ನೆ ಭಾಳ ಸಿಹಿ ಆಗಿತ್ತು ಗೊತ್ತಾ? ಅದೇನೋ ಕುಂದ ಅಂತ, ಮತ್ತು ಮೇಡಮ್ ಅವ್ರದ್ದು ಕೇಕ್, ಅದಾದ್ಮೇಲೆ ವಡಪಾವ್, ಏನೇನೋ ಭಾಳ ತಿಂದಿವಲ್ಲ. ಸೊ ಹಂಗಾಗಿ ಇದೊಂದು ಸ್ವೀಟ್ ಭಾಳ ಭಾಳ ಆಗಿಬಿಟ್ಟಿದ್ದು ನಿನ್ನೆ ತಿನ್ಲಕ್ಕ. ಸೊ ಅದಕ್ಕೆ ನಾನು ಅದನ್ನು ತಿನ್ನಲಿಲ್ಲ, ಇವತ್ತು ತಿನ್ನಾಕತ್ತೀನಿ ನೋಡ್ರಿ. ಮಸ್ತ್ ಅದ ಕಲಾಕಂದ್ ಪೇಡ. అమ్మమ్మ, నువ్వు లైట్ ఎందుకు ఆఫ్ చేసావు?
ಚಾಲು ಮಾಡೋದು ಚಾಲು ಮಾಡ್ತೀನಿ.
చాలు చేసు, 1-2 minutes.
ಮತ್ತೆ ಬಂದ್ ಮಾಡೋದು ಬಂದ್ ಮಾಡಲ್ಲ ನೋಡು.
Okay friends, bye bye, good night. బ్యాడ్ బ్యాడ్, వద్దు వద్దు. ఏమి?
ಒಳಗಿನ ಪೇಷಂಟ್
14ನೇ ದಿನದ ವ್ಲಾಗ್ನ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ಲತ್ತೀನಿ. ಬಾಯ್, ಗುಡ್ ನೈಟ್, ಶುಭ ರಾತ್ರಿ ಫ್ರೆಂಡ್ಸ್.